Door to nature food and more. ಇವತ್ತೊಂದು ದಿನ ನಾನು ಪುಂಡಿ ಪಲ್ಯ ಹೆಂಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈಗ ಏನು ಮಾಡಿದ್ದೀನಿ, ಪುಂಡಿ ಪಲ್ಯ ಚೆನ್ನಾಗಿ ಎಳೆಯದಿದೆ, ಆರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಉಪ್ಪು ಅರ್ಶಿನ ಪುಡಿ ಹಾಕಿ ತೊಳೆದಿಟ್ಕೊಂಡಿದ್ದೀನಿ. ಇಲ್ಲಿ ನೀರು ಕುದಿಸ್ಲಿಕ್ಕೆ ಇಟ್ಟಿದ್ದೀನಿ. ಈ ನೀರಿಗೆ ನಾನು ಏನು ಮಾಡ್ತೀನಿ, ಈ ಪುಂಡಿ ಪಲ್ಯ ಹಾಕ್ತಾಯಿದ್ದೀನಿ. ಇದು ತುಂಬ ಹುಳಿ ಇರ್ತದಲ್ಲ, ಒಂದು ಕುದಿ ಬರೋ ತನಕ ಇದನ್ನು ಹಾಕಿಬಿಟ್ಟು ಆಮೇಲೆ ಇದನ್ನ ಏನು ಮಾಡಬೇಕು, ನೀರು ಸೋಸ್ಕೊಂಡು ಬಿಡಬೇಕು. ಸೋಸ್ಕೊಂಡ್ಬಿಟ್ಟು ಆಮೇಲೆ ಇದನ್ನು ಏನು ಹಾಕಬೇಕು ಎಲ್ಲ ಹಾಕಿ ಪಲ್ಯ ಮಾಡಬೇಕು. ಈ ಪಲ್ಯಕ್ಕೆ ನಾನು ಇವತ್ತೇನು ಮಾಡ್ತಾಯಿದ್ದೀನಿ, ಕೆಲವರು ಅಕ್ಕಿ ನುಚ್ಚು ಬೇಳೆ ಹಿಂಗೆ ಹಾಕ್ತಾರೆ. ನಾನು ಇದಕ್ಕೆ ಜೋಳದ ನುಚ್ಚು ಹಾಕ್ತಾಯಿದ್ದೀನಿ. ತುಂಬ ಇದು ಇದು ಬಿಜಾಪುರ ಸ್ಪೆಷಲ್ ಅಂತೂ ಹೇಳ್ಬೋದು ಇದನ್ನು. ಇದು ತುಂಬ ಚೆನ್ನಾಗಿರ್ತದೆ ನೋಡಿ. ಈಗ ನಾನು ಹಾಕಿ ಏನು ಮಾಡ್ತಾಯಿದ್ದೀನಿ, ಕುದಿಸ್ತಿದ್ದೀನಿ. ಗೊತ್ತಾಗ್ತದೆ ನಿಮ್ಗೆ ಕಲರ್ ಚೇಂಜ್ ಆಗೋದು, ಅದು ಕಲರ್ ಚೇಂಜ್ ಆಗ್ತಾ ಇದೆ. ಇದು ಹಾಕಿ ಒಂದು ಕುದಿ ಬರಬೇಕಿದು. ಒಂದು ಕುದಿ ಬಂದಿಂದ ನಾನು ಏನು ಮಾಡ್ತೀನಿ, ಇದನ್ನು ಸೋಸ್ಕೊಬಿಡ್ತೀನಿ. ನೋಡಿ, ಇದು ಕುದೀತಾ ಇದೆ, ಕುದೀತಾ ಇದೆ. ಇದು ಹೆಚ್ಚಂಗಿಲ್ಲ ಈ ಪುಡಿ, ಇದನ್ನು ಎಳಿದಿರ್ತದಲ್ಲ, ಇದು ಹೆಚ್ಚು ಕಾರಣ ಇಲ್ಲ. ಇದು ನೋಡಿ ಕುದೀತಾ ಇದೆ. ಒಂದು ಕುದಿ ಬರಬೇಕಿದು ಚೆನ್ನಾಗಿ. ಒಂದು ಕುದಿ ಬಂದಿಂದ ಇದನ್ನು ನಾನು ಸೋಸ್ತಾ ಇದ್ದೀನಿ. ಈಗ ನೋಡಿ, ನಾನಿಲ್ಲಿ ಸೋಸ್ತಾ ಇದ್ದೀನಿ. ಪೂರ್ತಿ ಪುಂಡಿ ಪಲ್ಯ ಬಂದುಬಿಟ್ಟಿದೆ ಮೇಲ್ಗಡೆ, ಕೆಳಗಡೆ ನೀರು ಉಳಿದು. ಅಂದರೆ ಒಂದು ಕುದಿ ಹೋದರೆ ಇದರದ್ದು ಹುಳಿ ಏನಿರ್ತದಲ್ಲ ಕಡಿಮೆ ಆಗ್ತದೆ ಅದು. ಇದನ್ನೀಗ ನಾನು ಏನು ಮಾಡ್ತೀನಿ, ಒಗ್ಗರಣೆ ಹಾಕಿಬಿಟ್ಟು ತೋರಿಸ್ತಾ ಇದ್ದೀನಿ ನಿಮಗೆ. ಇಲ್ಲಿ ಎಣ್ಣೆ ಹಾಕಿ ಸಾಸಿವೆ ಜೀರಿಗೆ ಹಾಕಿ ಸ್ವಲ್ಪ ಕಡಲೆಬೇಳೆ ಹಾಕಿದ್ದೀನಿ. ಇವು ಚಟಪಟ ಅನ್ನಬೇಕು. ಚಟಪಟ ಅಂದ ಕೂಡಲೇ ನಾನೇನು ಮಾಡ್ತೀನಿ, ಈಗ ನೋಡಿ ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ ಹಾಕಿದ್ದೀನಿ ನಾನು. ಹಾಕಿಬಿಟ್ಟು ಈಗ ಏನು ಮಾಡ್ತಾಯಿದ್ದೀನಿ, ಇದಕ್ಕೆ ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿದು ಪೇಸ್ಟ್ ಮಾಡಿಟ್ಕೊಂಡಿದ್ದೀನಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಇದನ್ನು ತುಂಬ ಚೆನ್ನಾಗಿ ತಾಳಿಸ್ಕೋಬೇಕು. ಅಂದರೆ ಬೆಳ್ಳುಳ್ಳಿದು ಘಮ ಇದರಲ್ಲಿ ಬರಬೇಕು. ಹಿಂಗೆ ಹಾಕಿದರೆ ಹಾಕ್ಬೋದು, ಬಿಟ್ಟರೆ ಬಿಡ್ಬೋದು ನೀವು, ಅದು ನೆಸಸರಿ ಇಲ್ಲ. ಆದರೂ ನಾನು ಏನು ಮಾಡ್ತೀನಿ, ಸ್ವಲ್ಪ ಹಿಂಗೆ ಈಗ ನೋಡಿ ಇದಕ್ಕೆ ಜೋಳದ ನುಚ್ಚು ಹಾಕ್ತಾಯಿದ್ದೀನಿ. ತುಂಬ ಹಿಂಗೆ ಎಲ್ಲ ಕಡೆ ಹಾಕಬೇಕದು, ಇದಕ್ಕೆ ಒಂದೇ ಕೂಡೆ ಮೆತ್ಕೊಂಡು ಕೂತ್ಬಿಡ್ತದೆ. ಭಾಳ ಹಾಕೋದು ಬೇಡ, ಒಂದು ಎರಡು ಮೂರು ಸ್ಪೂನ್ ಅಷ್ಟು ಹಾಕಿದ್ರೆ ಸಾಕು. ಅಷ್ಟಕ್ಕೇ ಅದು ಗಟ್ಟಿ ಆಗಿಬಿಡ್ತದೆ. ಈಗ ನೋಡಿ ಜೋಳದ ನುಚ್ಚಿದೆ ನನ್ನ ಹತ್ರ ಇದ್ದದ್ದು. ಜೋಳದ ನುಚ್ಚು ಹಾಕಿದರೆ ತುಂಬ ಚೆನ್ನಾಗಿ ಆಗ್ತದೆ ಪಲ್ಯ. ಇದು ಹಾಕಿಬಿಟ್ಟು ಇದನ್ನು ತಿರುಗಿಸ್ತೀನಿ ನಾನು. ತಿರುಗಿಸಿ ಏನು ಮಾಡ್ತೀನಿ, ಮತ್ತೊಮ್ಮೆ ಒಂದು ಕು ಒಂದು ಸೀಟಿ ಒಂದು ವಿಸಲ್ ಮಾಡ್ಕೋತಾ ಇದ್ದೀನಿ ಇದಕ್ಕೆ. ನೋಡಿ ಇಲ್ಲಿ ಇದು ಈ ದಪ್ಪ ತ ಸೋಸ್ಕೊಂಡ್ಬಿಟ್ನಲ್ಲ ಪಲ್ಯ, ಅದಾದ ನಂತರ ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಹಸಿಮೆಣ್ಸಿನ್ಕಾಯಿ ಮತ್ತು ಉಳ್ಳ ಇದು ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ತಾಳಿಸ್ಬಿಟ್ಟು ಇದಕ್ಕೆ ಸೋಸ್ಕೊಂಡಂಥ ಪಲ್ಯ ಹಾಕಿ ಅದನ್ನು ಚೆನ್ನಾಗಿ ತಿರುಗಿಸಿ ಅದಕ್ಕೆ ಒಂದು ಸ್ವಲ್ಪ ಎರಡು ವಾಟ್ಕ ನೀರು ಹಾಕಿದ್ದೀನಿ. ನೀರು ಹಾಕಿಬಿಟ್ಟು ಮೇಲೆ ಒಂದು ಸ್ವಲ್ಪ ಜೋಳದ ನುಚ್ಚು ಹಾಕಿ ಈಗೇನು ಮಾಡ್ತಾಯಿದ್ದೀನಿ, ಚೆನ್ನಾಗಿ ತಿರುಗಿಸಿದ್ದೀನಿ. ಈಗ ಇದನ್ನು ಹಾಕಿ ವಿಸ್ ಎರಡು ವಿಸಲು ಕೂಗಿಸ್ಕೋತೀನಿ. ನೋಡಿ ಎರಡು ವಿಸಲು ಕೂಗಿಸಿದ್ದೀನಿ. ಈಗ ಈಗ ಇನ್ನೂ ಸ್ವಲ್ಪ ಗಟ್ಟಿ ಬರಬೇಕಿದು. ಗಟ್ಟಿ ಬರೋ ತನಕ ನಾನು ಏನು ಮಾಡ್ತೀನಿ, ಇದನ್ನು ಗಟ್ಟಿಸ್ಬೇಕು ಸ್ವಲ್ಪ. ಗಟ್ಟಿಸ್ಬಿಟ್ಟು ಚೆನ್ನಾಗಿ ಇದು ಬೇ ಮುದ್ದೆ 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 ಆಗಬೇಕು, ಎಲ್ಲ ಕೂಡ್ಕೋಬೇಕಿದು. ಜೋಳದ ನುಚ್ಚು ಪಲ್ಯ ಎಲ್ಲ ಕೂಡ್ಕೋಬೇಕು. ಕೂಡ್ಕೊಂಡ್ಬಿಟ್ಟು ಸ್ವಲ್ಪ ಹುಳಿ ಇರ್ತದೆ, ಅದಕ್ಕೆ ನಾನು ಏನು ಮಾಡ್ತಾಯಿದ್ದೀನಿ, ಇದಕ್ಕೆ ಸ್ವಲ್ಪ ಬೆಲ್ಲ ಹಾಕ್ತಾಯಿದ್ದೀನಿ.
ಬೆಲ್ಲ ಹಾಕಿಬಿಟ್ಟು ಕುದಿಸ್ತಾ ಇದ್ದೇನೆ ಈಗ. ಒಂದು ಐದು ಹತ್ತು ನಿಮಿಷ ಕುದಿಲಿದು. ಕುದಿಯೋ ತನಕ ಎಲ್ಲ ಆಗೇ ಬಿಟ್ಟದ. ಈ ಥರ ಜೋಳದ ನುಚ್ಚು ಹಾಕ್ಕೊಂಡು ನೀವು ಒಂದು ಸಲ ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಾಗ್ತದೆ. ಅಕ್ಕಿ ರವೆ, ಅಕ್ಕಿ ತರಿ ಹಾಕ್ತಾರೆ, ಬೆಂದ ಬ್ಯಾಳೆ ಹಾಕ್ತಾರೆ. ಅದ್ರ ಎಲ್ಲದಕ್ಕಿಂತನೂ ಜೋಳ ನುಚ್ಚು, ಜೋಳದ ನುಚ್ಚು ಅಗದಿ ಶ್ರೇಷ್ಠ. ಇದಕ್ಕೆ ಹೇಳಿ ಮಾಡಿಸಿದ ಕಾಂಬಿನೇಷನ್ ಇದು. ಈಗೇನು ಜೋಳದ ನುಚ್ಚು ಜೋಳ ತೊಗೊಂಡು ಮನ್ಯಾಗ ಮಾಡ್ಬೇಕಂತಿಲ್ಲ. ಜೋಳದ ನುಚ್ಚು ಮಾರ್ಕೆಟ್ನಲ್ಲಿ ಸಿಕ್ಕ ಸಿಗ್ತಾವೆ. ಜೋಳದ ನುಚ್ಚು ಸಿಗ್ತಾವೆ, ಯಾಕಂದ್ರೆ ಜೋಳದ ರವೆ ಅಂತೂ ಸಿಗ್ತಾವೆ. ಯಾವುದೇ ಯಾವುದಾದ್ರೂ ನಡೀತದೆ ಇದಕ್ಕೆ. ಮುಚ್ಚಿಟ್ಟಿದ್ದೀನಿ. ಮುಚ್ಚಿಟ್ಬಿಟ್ಟು ಒಂದು ಐದು ಹತ್ತು ನಿಮಿಷ ಏನು ಮಾಡಬೇಕು, ಗಟ್ಟಿ ಆಗೋ ತನಕ ಪಲ್ಯ ಇದನ್ನು ಕುದಿಸ್ಬೇಕು. ನೋಡಿ, ಈಗ ನಾನು ಡಿಶ್ ಔಟ್ ಮಾಡ್ತಾ ಇದ್ದೀನಿ ಇದನ್ನು. ಇದಕ್ಕೊಂದು ಸ್ವಲ್ಪ ಶೇಂಗಾನು ನಾನು ಏನು ಮಾಡೀನಿ, ಕರೆದು ಹಾಕಿದ್ದೀನಿ. ತುಂಬ ಚೆನ್ನಾಗಾಗಿದೆ ಇದು. ಈ ಥರ ಜೋಳದ ನುಚ್ಚಿಂದ ಮಾಡಿದರೆ ಒಂಥರ ಒಂದೇನೋ ಟ್ರೆಡಿಷ್ನಲ್ ರೆಸಿಪಿ ಇದು. ಈ ಥರ ಜೋಳದ ನುಚ್ಚು ಹಚ್ಚೋದು ತುಂಬ ಚೆನ್ನಾಗಿದೆ ನೋಡಿ, ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಒಂದ್ಸಲ ಈ ರೀತಿ ಜೋಳದ ನುಚ್ಚಿಂದ ಮಾಡ್ಕೊಳ್ಳಿ. Thanks for watching my channel. Thank you once again.